ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇವತ್ತು ನಿಮ್ಮೊಂದಿಗೆ ಬಹು ಮುಖ್ಯವಾದ ವಿಷಯವನ್ನು ಹಂಚಿಕೊಳ್ಳಲಿದ್ದೇನೆ. ಏನದು? ATMನಿಂದ PF ಹಣವನ್ನು ಹಿಂಪಡೆಯುವುದು ಹೇಗೆ? ಹೌದು ಸ್ನೇಹಿತರೆ, ಈಗ PF ಹಣವನ್ನು ಬ್ಯಾಂಕ್ಗಳಿಗೆ ಹೋಗಿ ಹಿಂಪಡೆಯುವ ಅವಶ್ಯಕತೆ ಇಲ್ಲ. ತುಂಬ ಸುಲಭವಾದ ವಿಧಾನದಲ್ಲಿ ATMನಿಂದಲೇ ಕೆಲವೊಂದು ಹಂತಗಳನ್ನು ಅನುಸರಿಸಿ ನಿಮ್ಮ PF ಹಣವನ್ನು ಪಡೆಯಬಹುದು. ಈ ವಿಡಿಯೋದಲ್ಲಿ ನಾವು ಅದರ ಪೂರ್ಣ ವಿವರ, ಬೇಕಾಗುವ ದಾಖಲೆಗಳು, ಹಂತ ಹಂತವಾಗಿ ಪ್ರಕ್ರಿಯೆ ಹಾಗೂ ನಿಮಗೆ ಸಹಾಯವಾಗುವ ಟಿಪ್ಸ್ಗಳನ್ನು ನೀಡಲಿದ್ದೇನೆ. ಆದ್ದರಿಂದ ಸ್ನೇಹಿತರೆ, ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಸ್ನೇಹಿತರೆ, PF ಅಥವಾ ಭವಿಷ್ಯ ನಿಧಿಯು ಉದ್ಯೋಗಿಗಳ ಭವಿಷ್ಯದ ಭದ್ರತೆಗಾಗಿ ವಿನ್ಯಾಸಗೊಳಿಸಲಾದ ಉಳಿತಾಯ ಯೋಜನೆಯಾಗಿದೆ. ಪ್ರತಿ ತಿಂಗಳು ಉದ್ಯೋಗಿಯ ಸಂಬಳದ ಒಂದು ಭಾಗವನ್ನು PF ಖಾತೆಯಲ್ಲಿ ಜಮಾ ಮಾಡಲಾಗುತ್ತದೆ. ಉದ್ಯೋಗದಾತರೂ ಸಹ ಸಮಾನ ಮೊತ್ತವನ್ನು ಠೇವಣಿ ಮಾಡುತ್ತಾರೆ. ಸರ್ಕಾರವು ಈ ಮೊತ್ತದ ಮೇಲೆ ಬಡ್ಡಿಯನ್ನು ಪಾವತಿಸುತ್ತದೆ. ಇದು ಕಾಲಾನಂತರದಲ್ಲಿ ನಿಧಿಯನ್ನು ಹೆಚ್ಚಿಸುತ್ತದೆ. ಈ ಹಣವನ್ನು ಸಾಮಾನ್ಯವಾಗಿ ನಿವೃತ್ತಿಯ ನಂತರ ಅಥವಾ ಉದ್ಯೋಗ ಬದಲಾವಣೆಯ ಸಮಯದಲ್ಲಿ ಹಿಂಪಡೆಯಲಾಗುತ್ತದೆ. ಆದಾಗ್ಯೂ, ಕೆಲವು ವಿಶೇಷ ಸಂದರ್ಭಗಳಲ್ಲಿ ನೌಕರರು ಸ್ವಲ್ಪ ಮೊತ್ತವನ್ನು ಮೊದಲೇ ಹಿಂಪಡೆಯಬಹುದು. ಸ್ನೇಹಿತರೆ, ಇತ್ತೀಚಿನ EPFO ನಿಯಮಗಳ ಪ್ರಕಾರ ಉದ್ಯೋಗಿಗಳು ತಮ್ಮ PF ಹಣವನ್ನು ವರ್ಷಕ್ಕೆ 2 ಬಾರಿ ಹಿಂಪಡೆಯಬಹುದು. ಇದು ವೈದ್ಯಕೀಯ ತುರ್ತು ಪರಿಸ್ಥಿತಿಗಳು, ಮದುವೆ, ಮಕ್ಕಳ ಶಿಕ್ಷಣ ಮತ್ತು ಮನೆ ಖರೀದಿಯಂತಹ ಅಗತ್ಯಗಳಿಗೆ ಅನ್ವಯಿಸುತ್ತದೆ. ಸ್ನೇಹಿತರೆ, ಹಳೆಯ ನಿಯಮಗಳ ಅಡಿಯಲ್ಲಿ ಆಗಾಗ ಹಿಂಪಡೆಯುವಿಕೆಯನ್ನು ಸೇವಾ ವಿರಾಮವೆಂದು ಪರಿಗಣಿಸಲಾಗುತ್ತಿತ್ತು. ಇದರಿಂದಾಗಿ ಭವಿಷ್ಯದ ಪಿಂಚಣಿ ಮೊತ್ತದ ಮೇಲೆ ಪರಿಣಾಮ ಬೀರುತ್ತದೆ. ಆದರೆ ಹೊಸ ನಿಯಮಗಳೊಂದಿಗೆ ನಿರಂತರ ಸೇವೆ ಮತ್ತು ನಿವೃತ್ತಿಯ ಸಮಯದಲ್ಲಿ ಸುರಕ್ಷಿತ ದೊಡ್ಡ ಮೊತ್ತದ ಸಾಧ್ಯತೆ ಇದೆ. ಸ್ನೇಹಿತರೆ, PF ಹಣವನ್ನು ಹಿಂಪಡೆಯುವುದು ಈಗ ತುಂಬಾ ಸುಲಭವಾಗಿದೆ. ಮೊದಲು ನೀವು EPFO ವೆಬ್ಸೈಟ್ಗೆ ಲಾಗಿನ್ ಆಗಬೇಕು. ನಿಮ್ಮ UAN ಅಂದರೆ ಯೂನಿವರ್ಸಲ್ ಅಕೌಂಟ್ ಸಂಖ್ಯೆ, bank ಖಾತೆ ವಿವರಗಳು ಹಾಗೂ ಆಧಾರ್, ಪ್ಯಾನ್ ವಿವರಗಳನ್ನು ಸರಿಯಾಗಿ ಲಿಂಕ್ ಮಾಡಬೇಕು. ಸ್ನೇಹಿತರೆ, EPFO ಪೋರ್ಟಲ್ನಲ್ಲಿ ಆನ್ಲೈನ್ ಸೇವೆಗಳು ವಿಭಾಗದ ಅಡಿಯಲ್ಲಿ claim form 31, form 19, form 10C and form 10D ಆಯ್ಕೆಯನ್ನು ಆರಿಸಿ. ನಿಮ್ಮ bank ವಿವರಗಳನ್ನು ಪರಿಶೀಲಿಸಿದ ನಂತರ PF ಮುಂಗಡ form-31 ಆಯ್ಕೆಯನ್ನು ಆರಿಸಿ ಮತ್ತು ನೀವು ಹಣವನ್ನು ಏಕೆ ಹಿಂಪಡೆಯಲು ಬಯಸುತ್ತೀರಿ ಎಂಬುದನ್ನು ನಮೂದಿಸಿ. ಅಗತ್ಯವಿರುವ ದಾಖಲೆಗಳು, ಉದಾಹರಣೆಗೆ ನಿಮ್ಮ ಚೆಕ್ಬುಕ್ ಅಥವಾ ಪಾಸ್ಬುಕ್ನ ಸ್ಕ್ಯಾನ್ ಮಾಡಿದ ಪ್ರತಿಯನ್ನು ಅಪ್ಲೋಡ್ ಮಾಡಿ ಮತ್ತು ಆಧಾರ್ OTP ಮೂಲಕ ಅದನ್ನು ಪರಿಶೀಲಿಸಿ. ಸ್ನೇಹಿತರೆ, ನಿಮ್ಮ ಅರ್ಜಿಯನ್ನು ಸಲ್ಲಿಸಿದ ನಂತರ EPFO ಅಧಿಕಾರಿಗಳು ವಿವರಗಳನ್ನು ಪರಿಶೀಲಿಸುತ್ತಾರೆ. ಎಲ್ಲವೂ ಸರಿಯಾಗಿದ್ದರೆ ನಿಮ್ಮ PF ಮೊತ್ತವನ್ನು 3ರಿಂದ 7 ಕೆಲಸದ ದಿನಗಳಲ್ಲಿ ನಿಮ್ಮ bank ಖಾತೆಗೆ ನೇರವಾಗಿ ಜಮಾ ಮಾಡಲಾಗುತ್ತದೆ. ಅದರ ನಂತರ ನೀವು ನಿಮ್ಮ bank ATM ಮೂಲಕ ಹಣವನ್ನು ಹಿಂಪಡೆಯಬಹುದು ಅಥವಾ ಆನ್ಲೈನ್ ವರ್ಗಾವಣೆ ಮಾಡಬಹುದು. ಸ್ನೇಹಿತರೆ, ಇನ್ನೊಂದು ಗಮನಿಸಬೇಕಾದ ಅಂಶವೇನೆಂದರೆ PF ಮೊತ್ತವನ್ನು ATMನಿಂದ ನೇರವಾಗಿ ಹಿಂಪಡೆಯಲು ಸಾಧ್ಯವಿಲ್ಲ. ಆನ್ಲೈನ್ ಕ್ಲೈಮ್ ಮೂಲಕ bank ಖಾತೆಗೆ ಮೊದಲು ವರ್ಗಾವಣೆಯಾದ ನಂತರವೇ ನೀವು ATM ಮೂಲಕ ಹಣವನ್ನು ಹಿಂಪಡೆಯಬಹುದು. ತುರ್ತು ಸಂದರ್ಭಗಳಲ್ಲಿ ಆರ್ಥಿಕ ಸಹಾಯವಾಗಿ ಉದ್ಯೋಗಿಗಳಿಗೆ ಈ ಸೌಲಭ್ಯವು ತುಂಬ ಉಪಯುಕ್ತವಾಗಿದೆ. ಆದರೆ ತಜ್ಞರು PF ಮೊತ್ತವನ್ನು ಸಾಧ್ಯವಾದಷ್ಟು ತುರ್ತು ಸಂದರ್ಭಗಳಲ್ಲಿ ಮಾತ್ರ ಬಳಸಬೇಕೆಂದು ಹೇಳುತ್ತಾರೆ. ಏಕೆಂದರೆ ಇದು ನಿಮ್ಮ ಭವಿಷ್ಯದ ಭದ್ರತೆಗೆ ಉಳಿತಾಯವಾಗಿದೆ. ನಿಮಗೆ ತಕ್ಷಣದ ಆರ್ಥಿಕ ಅಗತ್ಯವಿದ್ದಲ್ಲಿ EPF ಹಿಂಪಡೆಯುವ ಸೌಲಭ್ಯವು ಸುರಕ್ಷಿತ ಮಾರ್ಗವಾಗಿದೆ. ಸ್ನೇಹಿತರೆ, ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.